ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನೈಟ್ ಹೊತ್ತಲ್ಲಿ ಅಮ್ಮ ಅವ್ರ ಮನೆಯಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನೈಟ್ ಹೊತ್ತಲ್ಲಿ ಇವಾಗ ನಾವು ಬಂದುಬಿಟ್ಟು ಹಿಟ್ಟು ಇದು ಮಿಕ್ಸಿಗೆ ಹಾಕ್ಕೋತೀವಲ್ವ, ನಾವು ಮಿಕ್ಸಿಗೆ ಹಾಕೋದೇನೆ ಅಮ್ಮ ಇದರಲ್ಲಿ ಕೈಯಲ್ಲಿ ಆಡಿಸೋದ್ರಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ನೋಡಿ ಒಂದು ಸತಿ. ನಾವು ಮಿಕ್ಸಿ ಇದ್ರೂ ಇದನ್ನು ನಾವು ತೆಲುಗುನಲ್ಲಿ ರೋಲ್ ಅಂತೀವಿ, ಕನ್ನಡದಲ್ಲಿ
ಹೊರೆಲು ಕಲ್ಲು ಅಥವಾ ರುಬ್ಬುವ ಕಲ್ಲು ಅಂತ ಕರಿತೀವಿ ನಾವು ಈ ಕಡೆ. ನಿಮ್ಮ ಕಡೆ ಏನಂತೀರೋ ಕಮೆಂಟ್ ಮಾಡಿ.
ಸೊ ಇದರಲ್ಲಿ ನಾವು ಮಾಡೋದು ನೋಡಿ. ಒಂದು ಸತಿ ಆಯಿತು ಮಿಕ್ಸ್ ಮಾಡಿದ್ದು, ಇನ್ನು ಎರಡನೇ ಸತಿ ಹಾಕ್ಕೊಂಡಿದ್ದೀವಿ. ನಮ್ಮಮ್ಮ ಓಯ್ ಬೆಲ್ಲ, ಕೊಬ್ಬರಿ, ಅಲ್ಲಿ ಸ್ವಲ್ಪ ಬೇಳೆ ಇದೆ. ಒಬ್ಬಟ್ಟು ಮಾಡೋಣ ಅಂತ ಹೂರ್ಣ ರೆಡಿ ಮಾಡ್ಕೋತಾ ಇದ್ದೀವಿ ಎಲ್ಲಕ್ಕೂ. ಇನ್ನೆಲ್ಲ ಹಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಒಬ್ಬಟ್ಟು ಮಾಡೋದೇನೆ, ಎಲ್ಲ ರೆಡಿಯಾಗಿ ಇಟ್ಕೊಂಡಿದ್ದೀವಿ.
ನಾನು ಸ್ವಲ್ಪ ಹೊತ್ತಾದರೂ ಕೈ ಆಡಿಸ್ತೀನಿ ಕೊಡಮ್ಮ ಅಂತಂದ್ರೂ ಕೊಡ್ತಾ ಇಲ್ಲ ನೋಡಿ ಅಮ್ಮ. ಅಮ್ಮ ಅಂದರೆ ಇಷ್ಟು ಹಿಂಗೇನೆ ಅಲ್ವಾ ಎಲ್ರಿಗೂ. ಇನ್ನೆಲ್ಲ ರುಬ್ಕೊಂಡಿದ್ದು ಮುಗೀತು. ಎಲ್ಲ ಅದಕ್ಕೆ ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಉಂಡೆ ಮಾಡ್ತಾಯಿದ್ದೀನಿ. ಅದನ್ನು ನಾನು ನನ್ನ ಕೈ ಬಂದಷ್ಟು ನಾನು ತಗೊಂಡ್ರೆ ಅಮ್ಮ ಬೇಡ ಸ್ವಲ್ಪ ಎತ್ಕೊ ಅಂತ ಎಲ್ಲ ಅದರಲ್ಲಿ ತೆಗ್ಸಾಕ್ತಾ ಇದ್ದಾರೆ ನೋಡಿ. ಅವ್ರಿಗೆ ತೋರಿಸ್ಬಿಟ್ಟು ತೋರಿಸ್ಬಿಟ್ಟೆ ನಾನು ಕೈಯಿಂದ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಡ್ತಾಯಿದ್ದೀನಿ ಅದನ್ನು ನಾನು.
ಈ ಥರ ಇನ್ನೂ ಯಾರ್ಯಾರ ಮನೆಯಲ್ಲಿ ರುಬ್ಬುವ ಕಲ್ಲಲ್ಲಿ ಈ ಥರ ಹಿಟ್ಟನ್ನು ಹೂರ್ಣನ ಮಾಡ್ಕೊಂಡ್ಬಿಟ್ಟು ಒಬ್ಬಟ್ಟು ಮಾಡ್ತಾರೆ ಕಮೆಂಟ್ ಮಾಡಿ. ನಾವು ಮಾತ್ರ ಇದರಲ್ಲೇ ಮಾಡ್ಕೋತೀವಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅಮ್ಮ ಮಿಕ್ಸಿಗಂತೂ ಹಾಕೋದೇ ಇಲ್ಲ. ನಾ ಯಾರಾದರೂ ಮೊದಲನೇದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಇರುತ್ತೆ ಅಂತ ನಾನು ಖಂಡಿತ ನಂಬ್ತೀನಿ. ಸೊ ಅದಕ್ಕೆ ನಿಮ್ಮ ಹತ್ರ ಎಲ್ಲನೂ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ತಗೊಂಡು ಅದರಲ್ಲಿ ಹಂಗಂಗೇನೆ ಮಡ್ಚ್ಕೊಂಡು ಮಡ್ಚ್ಕೊಂಡು ಹಿಟ್ಟನ್ನ ಪೂರ್ತಿ ಮಾಡ್ಕೊತಾರೆ ಹೂರ್ಣಕ್ಕೆ. ಅಮ್ಮ ಆ ಥರ ಮಾಡಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ನೋಡಿ. ಅದನ್ನೆಲ್ಲನೂ ನಿಮ್ಗೆ ತೋರಿಸ್ಕೊಡ್ತೀನಿ.
ಫಸ್ಟಿಗೆ ಮತ್ತೆ ಎಲ್ಲ ಕೈಯಲ್ಲೇ ತಗೋತಾರೆ. ಅದಕ್ಕೆ ಸ್ವಲ್ಪ ಇದು ಎಲೆ ಬರುತ್ತೆ, ಈ ಊಟ ಮಾಡೋ ಎಲೆ, ಅದರಲ್ಲಿ ಮಾಡ್ತಾರೆ. ಅಮ್ಮ ಹಂಗೆಲ್ಲ ಮಾಡೋಕ್ಕೆ ಹೋಗಲ್ಲ. ಕವರ್ ಇದ್ದರೆ ಕವರನ್ನೇ ತಗೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಮಾಡ್ತಾರೆ. ಅದರಲ್ಲೇ ಚೆನ್ನಾಗಿ ತೀಡ್ಕೋತಾ ಹೋಗ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅಮ್ಮಯಿಂದನೇ ಕಲ್ತ್ಕೊಂಡಿದ್ದು. ಅಫ್ಕೋರ್ಸ್ ಎಲ್ಲನೂ ಅಮ್ಮಯಿಂದನೇ ಕಲ್ತ್ಕೋತಾರೆ ಎಲ್ರೂ. ನಾನು ಅಮ್ಮಯಿಂದನೇ ಕಲ್ತ್ಕೊಂಡಿದ್ದು. ತುಂಬ ಚೆನ್ನಾಗಿ ಮಾಡ್ತಾರೆ. ಫಸ್ಟ್ ಫಸ್ಟ್ ನನಗೂ ಬರ್ತಾ ಇರಲಿಲ್ಲ. ಆಮೇಲೆ ನೋಡಿ ನೋಡಿ ಹಂಗೆ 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 ಸ್ವಲ್ಪ ಇದೆಂಗೆ ಇದೆಂಗೆ ಅಂತ ನಾನು ಅಮ್ಮ ಕೈಯಿಂದನೇ ಎಲ್ಲ ಮಾಡಿಸ್ಕೊಂಡು ಎಲ್ಲ ಕಲ್ತ್ಕೊಂಡೆ. ನೋಡಿ ಅಮ್ಮ ಯಾವ ಥರ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ಒಂದು ಚಿಕ್ಕ ಮಿನಿ ಕ್ಲಿಪ್ನ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದಕ್ಕೆ ಇರುತ್ತೆ ಅಂತ ನಾನು ನಂಬ್ತಾ ಮಿನಿ ಕ್ಲಿಪ್ ಮಾಡ್ಕೋತಾ ಇದ್ದೀನಿ.
ತುಂಬ ಅಂದರೆ ತುಂಬ ಸಾಫ್ಟಾಗಿ ಇರುತ್ತೆ ಅಮ್ಮ ಮಾಡೋ ಒಬ್ಬಟ್ಟು. ಒಬ್ಬಟ್ಟಾಗಲಿ ಚಪಾತಿ ಆಗಲಿ ಎಷ್ಟು ಸಾಫ್ಟಾಗಿ ಎಷ್ಟು ತೆಳ್ಳಗೆ ಮಾಡ್ತಾರಂದರೆ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ನಾವು ಒಬ್ಬಟ್ಟನ್ನು ಹಾಲಲ್ಲಿ ತಿಂತೀವಲ್ವ, ಹಾಗೇನೂ ತಿಂತೀವಿ, ಹಾಲಲ್ಲೂ ತಿಂತೀವಿ. ಹಾಲಿಗೆ ಒಬ್ಬಟ್ಟನ್ನು ಹಾಕಿದ ತಕ್ಷಣ ಹಾಗೇ ಕರ್ಗೋಗುತ್ತೆ. ನಾವು ಹಂಗಂಗೆ ಸ್ವಲ್ಪ ಸ್ವಲ್ಪನೇ ತೆಗೆದ್ಕೊಂಡು ತಿನ್ಬೋದು. ಅಷ್ಟು ಚೆನ್ನಾಗಿ ಅಷ್ಟು ಸಾಫ್ಟಾಗಿ ಮಾಡ್ತಾರೆ ಅಮ್ಮ. ನನಗಂತೂ ನಮ್ಮವರಂತೂ ನಿಜವಾಗ್ಲೂ ದಿನ ಅನ್ಕೋತಾರೆ, ನಿಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಸಾಫ್ಟಾಗಿರುತ್ತೆ, ಚಪಾತಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಊರಿಗೆ ಹೋದಾಗೆಲ್ಲನೂ ಅಮ್ಮ ಚಪಾತಿ ಮಾಡಿಬಿಟ್ಟು ನುಗ್ಗೆ ಎಲೆಯಲ್ಲಿ ಪಲ್ಯ ಮಾಡ್ತಾರೆ, ಅದನ್ನು ಮಾಡಿ ಹಾಕ್ತಾರೆ ನಮ್ಮವ್ರಿಗೆ. ಅದು ತುಂಬ ಇಷ್ಟ. ನಮ್ಮಮ್ಮ ಕೈಯಿಂದ ಅದು ಮಾಡೋದಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮವರಂತೂ. ಅದನ್ನು ನಿಮ್ಗೊಂದು ಸತಿ ತೋರಿಸ್ಕೊಡ್ತೀನಿ ಈ ಸತಿ ಊರಿಗೆ ಹೋದಾಗ. ಈಗ ಮಾತ್ರ ಈಗ ನನಗೋಸ್ಕರ ನಾನು ಒಬ್ಬಟ್ಟು ಬೇಕು ಅಂತ ಕೇಳಿದ್ದೆ, ಯಾವಾಗೂ ಕೇಳಿದ್ದೆ, ಅವಾಗಿಂದ ಊರಿಗೆ ಹೋಗಿರಲಿಲ್ಲ. ಸೊ ಇವಾಗ ಹೋಗಿದ್ದೀನಿ, ಅದಕ್ಕೆ ಇವಾಗ ಮಾತ್ರ ಒಬ್ಬಟ್ಟು ಮಾಡಿ ಇಡ್ತಾಯಿದ್ದಾರೆ ನನಗೆ. ನಮ್ಮವ್ರಿಗೂ ಅದರಲ್ಲೇ ಒಬ್ಬಟ್ಟು ಮಾಡಿರೋ ಹಿಟ್ಟಲ್ಲಿನೇ ಸ್ವಲ್ಪ ಚಪಾತಿ ಕೂಡ ನಮ್ಮವ್ರಿಗೆ ಮಾಡಿಕೊಟ್ರು.
ನೋಡಿ ಅಮ್ಮ ಈ ಥರ ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕದಾಗಿ ತೆಗೆದ್ಕೊಂಡು ತೆಗೆದ್ಕೊಂಡು ಅದಕ್ಕೆ ಎಲ್ಲ ಸುತ್ತಿ ಆಮೇಲೆ ರೌಂಡ್ ಮಾಡಿ ಒಬ್ಬಟ್ಟನ್ನ ಇದು ಮಾಡ್ತಾರೆ ನೋಡಿ. ಎಲ್ಲ ಮಾಡಿದ್ದೆಲ್ಲ ಮುಗೀತು. ಇನ್ನು ನನಗೂ ತುಂಬ ಹೊಟ್ಟೆ ಹಸಿತಾ ಇದೆ. ಬೇಗ ಬೇಗ ಒಬ್ಬಟ್ಟನ್ನ ತಿಂದ್ಬಿಡಬೇಕು, ಇಷ್ಟೊಂದು ಸಾಫ್ಟಾಗಿರೋದು ತುಂಬ ಹೊಟ್ಟೆ ಒಳಗಡೆ ಹೋಗ್ಬಿಡಬೇಕು. ನಾ ಹಾಗೆ ಬಂದರೆ ಅಮ್ಮ ಅವರು ಹೊಸ ಟಿ ವಿನ ಕೊಂಡ್ಕೊಂಡಿದ್ದಾರೆ. ಅದು ರೀಸೆಂಟಾಗಿ ಒನ್ ವೀಕ್ ಆಗ್ತಾಯಿದೆ. ಒನ್ ವೀಕಲ್ಲಿ ತಗೊಂಡಿರೋದು ನೋಡಿ ಎಷ್ಟು ದೊಡ್ಡದಾಗಿ ತಗೊಂಡಿದ್ದಾರೋ ಅಮ್ಮ. ಏನು ತಗೊಂಡ್ರು ಒಂದೇ ಸತಿ ಅಲ್ವಾ ತಗೋತೀವಿ, ಅದಕ್ಕೆ ದೊಡ್ಡದಾಗೆ ತಗೊಳ್ಳೋಣ ಅಂತಾರೆ ಅಮ್ಮ. ಇನ್ನು ಎಲ್ಲ ಮುಗಿದ ಮೇಲೆ ಹೂವು ಸ್ವಲ್ಪ ಇತ್ತು, ಅದನ್ನು ಕಟ್ತಾ ಇದ್ದಾರೆ. ಇನ್ನು ಅದನ್ನು ಕಟ್ಬಿಟ್ಟು ಮಲಗೋದೆ. ಓಕೆ ಫ್ರೆಂಡ್ಸ್, ಗುಡ್ ನೈಟ್ ಎಲ್ರಿಗೂ.